ಪ್ರೇಮ ಸಂಗಮ ಭಾಗ ಎರಡಕ್ಕೆ ಸ್ವಾಗತ. ಐಟಿಐ ಪರೀಕ್ಷೆ ಮುಗಿಸಿದ ಎರಡನೇ ದಿನಕ್ಕೆ ಸಂಪತ್ ತನ್ನ ಊರಿನಿಂದ ಸ್ನೇಹಿತರ ಜೊತೆ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸಿದ. ರೈಲಿನ ಗದ್ದಲ, ಜಾಣ್ಮೆಯ ನಗು ಮತ್ತು ಹೊಸ ಬದುಕಿನ ಕನಸುಗಳೆಲ್ಲ ಮಿತಿಮೀರಿದ ಸಂತೋಷವನ್ನು ಆತನ ಮನಸ್ಸಿನಲ್ಲಿ ಮೂಡಿಸಿತ್ತು. ಬೆಂಗಳೂರಿಗೆ ತಲುಪಿದಾಗ ತನ್ನ ಸ್ನೇಹಿತನ ಮನೆಯಲ್ಲಿ ನೆಲೆಸಿದ. ಮರುದಿನವೇ ಕಂಪನಿಗೆ ರಿಪೋರ್ಟಿಂಗ್ ಇದ್ದುದರಿಂದ ಎಲ್ಲರೂ ಹೊಸ ತಾಳಮೇಳದೊಂದಿಗೆ ಬೆಳಗಿನ ಜಾವ ಎದ್ದು ತಯಾರಾದನು. ಬೆಳಗಿನ ತಂಪಾದ ಗಾಳಿ, ವಾಹನಗಳ ಗದ್ದಲ, ಟೆನ್ಷನ್ನಲ್ಲಿ ಓಡಾಡುತ್ತಿದ್ದ ಜನರು, ಇವೆಲ್ಲವೂ ಬೆಂಗಳೂರಿನ ಜೀವನಶೈಲಿಗೆ ಹೊಸ ಪರಿಚಯ ನೀಡಿದವು. ಕಂಪನಿಗೆ ಹೋಗುವ ಬಸ್ ಹಿಡಿದ ಸಂಪತ್ ಬಸ್ ಸ್ಟ್ಯಾಂಡ್ ಬಳಿ ಇಳಿದನು. ಆಗಲೇ ತನ್ನ ದೃಷ್ಟಿ ಸ್ಟುಡಿಯೋವೊಂದರ ಮುಂದೆ ನಿಂತಿದ್ದ ಹುಡುಗಿಯ ಕಡೆ ಸೆಳೆಯಲ್ಪಟ್ಟಿತು. ಆಕೆ ಸ್ವಲ್ಪ ಗಾಬರಿಗೊಂಡಂತೆ ನಿಶ್ಚಲವಾಗಿ ನಿಂತಿದ್ದಳು. ಬಿಳಿ ಹಾಗೂ ನೀಲಿಯ ಮಿಶ್ರಣದ ಚೆಲುವಾದ ಕೂರ್ತಿ, ಮುಗುಳ್ನಗೆಯ ರೂಪದಲ್ಲಿ ತೋರ್ಪಡುತ್ತಿದ್ದ ಆತಂಕ. ಆ ಕ್ಷಣದಲ್ಲಿ ಸಂಪತ್ನ ಹೃದಯದಲ್ಲಿ ಏನೋ ಬದಲಾವಣೆ ಆರಂಭವಾಯಿತು. ಪ್ರೀತಿ ಪ್ರೇಮ ಪುಸ್ತಕದ ಬದನೆಕಾಯಿಯೇ ಎಂದು ತನ್ನ ಸ್ನೇಹಿತರಿಗೆ ಹೇಳುತ್ತಿದ್ದ ಸಂಪತ್ನಿಗೆ Love is first sight ಅನ್ನುವಾಗೆ ಪ್ರೀತಿಯ ಮೊದಲ ತುದಿಯನ್ನು ಸ್ಪರ್ಶಿಸಿದ ಅನುಭವವಾಯಿತು. ಅಷ್ಟರಲ್ಲಿ ಆ ಹುಡುಗಿಯ ಪಕ್ಕಕ್ಕೆ ಇನ್ನೊಬ್ಬಳು ಬಂದು ಮಾತನಾಡಿಸಲು ಪ್ರಾರಂಭಿಸಿದಳು. ಅವಳೇ ಗೀತಾ, ಸಂಪತ್ನ ಐಟಿಐ ಜೊತೆಯಲ್ಲಿ ಓದಿದ ಸ್ನೇಹಿತೆ. ತಕ್ಷಣ ಸಂಪತ್ ಗೀತಾಳಿಗೆ ಕರೆ ಮಾಡಿ ತಾನು ಅಲ್ಲಿ ಇದ್ದುದಾಗಿ ಹೇಳಿದ. ಗೀತಾ ಖುಷಿಯಿಂದ ಆತನ ಬಳಿ ಬಂದು ಪರಿಚಯ ಮಾಡಿಸಿದಳು. ಇವರ ಹೆಸರು ಗಮನ. ನಮ್ಮ ತರಹ ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಇವತ್ತು ಮೊದಲ ಬಾರಿಗೆ ಭೇಟಿಯಾಗಿದ್ದರೂ ಈಗಾಗಲೇ ಗೆಳತಿಯಾಗಿ ಗಟ್ಟಿಯಾಗಿ ಬೆರೆತಿದ್ದೇವೆ. ಗೀತಾ ಹೇಳಿದಂತೆ ಸಂಪತ್ ಹೊರಗೆ ನಿಗ್ರಹಿತ ನಗೆಯೊಂದನ್ನು ತೋರಿಸಿದರು. ಒಳಗಿನ ಖುಷಿಯ ತೀವ್ರತೆ ಅಳವಡಿಸಲು ಪದಗಳೇ ಸಾಲುತ್ತಿರಲಿಲ್ಲ. ಅವನು ನಿಂತಿದ್ದರೂ ಅಂತರಂಗದಲ್ಲಿ ಒಂದು ಹೊಸ ಸಂವೇದನೆ ಕುದಿಯುತ್ತಿತ್ತು. ಸಂಪತ್ ತನ್ನ ಊರಿನಲ್ಲಿ ಗೆಳತಿಯರ ಪ್ರಪೋಸಲ್ಗೂ ತೋರಿದ್ದ ನಿರಾಸಕ್ತಿ, ನನಗೆ ಪ್ರೀತಿ ಪ್ರೇಮ ಅನ್ನೋದಲ್ಲ, ಹಾಗೆ ಬರಲ್ಲ ಎಂಬ ಧ್ವನಿಯ ಜೊತೆಗೆ ಬಹುಮಾನವಾಗಿ ಬೋಧನೆಗಳನ್ನು ನೀಡುತ್ತಿದ್ದನು. ಆದರೆ ಇಂದು ಗಮನಾಳ ನೋಟದಲ್ಲೇ ತನ್ನ ಹೃದಯವನ್ನೇ ಕೊಟ್ಟುಬಿಟ್ಟಿದ್ದ. ಸಂಪತ್ ಪ್ರೀತಿಯ ಕತೆ ಈಗ ಮಾತ್ರ ಆರಂಭವಾಗಿತ್ತು. ಇದು ಬರೀ ಕಾಣಿಕೆಯ ಆಕಾರವಷ್ಟೇ, ಆದರೆ ಆತ್ಮದೊಳಗಿನ ಭಾವನೆಗಳ ಬೆನ್ನುಹತ್ತಿದ ಕಥೆಯ ಆರಂಭ. ಕತೆ ನಿಮಗೆ ಇಷ್ಟವಾದಲ್ಲಿ ನೆಕ್ಸ್ಟ್ ಪಾರ್ಟ್ ಎಂದು ಕಮೆಂಟ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನು ಒತ್ತಿರಿ. ನಾನು ಅಪ್ಲೋಡ್ ಮಾಡುವ ಎಲ್ಲ ಕತೆಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತವೆ.